ಧರ್ಮ ಹಾಗೂ ದೇಶ ಬೇರೆ ಇದ್ರೂ ಆರೋಗ್ಯ ಸಮಸ್ಯೆ ಬದಿಗಿಟ್ಟು ಪ್ರೀತಿಸಿ ಮದುವೆಯಾದ ಕನ್ನಡದ ಸೆಲೆಬ್ರಿಟಿಗಳ ಲಿಸ್ಟ್. ಸುಂದರ್ ರಾಜ್. ಸುಂದರ್ ರಾಜ್ ಅವರು ಹಿಂದೂ ಕುಟುಂಬದಲ್ಲಿ ಜನಿಸಿದ್ದರೆ ಅವರನ್ನು ಮದುವೆಯಾಗಿರುವ ಪ್ರಮೀಳಾ ಜೋಶಾಯ್ ಅವರು ಕ್ರಿಶ್ಚಿಯನ್. ಈ ಜೋಡಿಗೆ ಮೇಘನಾ ರಾಜ್ ಎಂಬ ಮಗಳಿದ್ದಾಳೆ. ಮೇಘನಾ ಅವರು ಚಿರಂಜೀವಿ ಸರ್ಜಾ ಅವರನ್ನ ಮದುವೆಯಾಗಿರುವುದು ಎಲ್ಲರಿಗೂ ಗೊತ್ತೇ ಇದೆ. ವಿಶಾಲ್ ಹೆಗಡೆ. ನಟ ವಿಶಾಲ್ ಹೆಗಡೆ ಅವರು ಮುಂಬೈ ಮೂಲದ ಪ್ರಿಯಾ ಅವರನ್ನ ಮದುವೆಯಾಗಿದ್ದಾರೆ. ಇವರಿಗೆ ಕಳೆದ ವರ್ಷ ಗಂಡು ಮಗು ಜನಿಸಿದೆ. ವಿಶಾಲ್ ಕನ್ನಡದವರಾದರೆ ಪ್ರಿಯಾ ಅವರು ಮಹಾರಾಷ್ಟ್ರದವರು. ಈ ಜೋಡಿ 2012ರಲ್ಲಿ ಮದುವೆಯಾಗಿತ್ತು. ಶ್ರೀಮುರಳಿ. ಶ್ರೀಮುರಳಿ ಹಾಗೂ ವಿದ್ಯಾ ಅವರು ಪ್ರೀತಿಸಿ ಮದುವೆಯಾದರು. ವಿದ್ಯಾಗೆ ರಕ್ತ ಸಂಬಂಧಿ ಕಾಯಿಲೆ ಇದ್ದು ಇದರಿಂದ ಮಕ್ಕಳಾಗೋದು ಕಷ್ಟ ಎಂದು ವೈದ್ಯರು ಹೇಳುತ್ತಾರೆ. ಶ್ರೀಮುರಳಿ ಮಾತ್ರ ನಾನು ಪ್ರೀತಿಸಿದ್ದು ವಿದ್ಯಾಳನ್ನು, ಅವಳಿಂದ ಮಕ್ಕಳಾಗಬೇಕು ಅಂತ ಬಯಸಲ್ಲ ಎಂದು ಹೇಳಿ ಮದುವೆ ಆದ್ರಂತೆ. ಈ ಜೋಡಿಗೆ ಮುದ್ದಾದ ಇಬ್ಬರು ಮಕ್ಕಳಿದ್ದಾರೆ. ಸಂಜು ಬಸಯ್ಯ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸಂಜು ಬಸಯ್ಯ ಹಾಗೂ ಪಲ್ಲವಿ ಅವರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಸಂಜು ಕುಳ್ಳಗಿದ್ದರೆ ಪಲ್ಲವಿ ಹೈಟ್ ಇದ್ದಾರೆ. ಇದನ್ನ ನೋಡಿ ಅನೇಕರು ಮನಸ್ಸಿಗೆ ಬಂದ ಹಾಗೆ ಮಾತನಾಡಿದ್ದೂ ಇದೆ. ಆದರೆ ಇವರಿಬ್ಬರು ಜೀವನದಲ್ಲಿ ಪ್ರೀತಿಯೇ ದೊಡ್ಡದು ಎಂದು ಸಾಬೀತು ಮಾಡಿದರು. ಕೃಷ್ಣಗೆ ಇಬ್ಬರು ಪತ್ನಿ. ನಟಿ ಶ್ರುತಿ ಅವರ ತಂದೆ ಕೃಷ್ಣ ರಂಗಭೂಮಿ ಹಿನ್ನೆಲೆ ಹೊಂದಿದ್ದಾರೆ. ಇವರು ಅವಳಿ ಸಹೋದರಿಯರಾದ ರಾಧಾ ರುಕ್ಮಿಣಿ ಅವರನ್ನ ಮದುವೆಯಾಗಿದ್ದಾರೆ. ಇಬ್ಬರಿಗೂ ಮಗು ಆಗಿದ್ದು ಶ್ರುತಿಗಾಗಲೇ ಶರಣ್ಗಾಗಲಿ ತಮ್ಮ ನಿಜವಾದ ತಾಯಿ ಯಾರು ಎಂದು ಗೊತ್ತಿಲ್ವಂತೆ. ಕೃಷ್ಣ ಅವರ ಮದುವೆಯಾಗಿ 53 ವರ್ಷಗಳು ಆಗಿವೆ. ಕೃಷ್ಣ ಅವರು ಇಬ್ಬರು ಮಡದಿ ಮಕ್ಕಳ ಜೊತೆ ಚೆನ್ನಾಗಿದ್ದಾರೆ. ಪೃಥ್ವಿ ಅಂಬಾರ್. ಪೃಥ್ವಿ ಅಂಬಾರ್ ಅವರು ಫಾರುಲ್ ಶುಕ್ಲಾ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಫಾರುಲ್ ಅವರು ಉತ್ತರ ಭಾರತದವರು. ಫಾರುಲ್ ಅವರು ಕನ್ನಡ ಕಲಿತು ಪೃಥ್ವಿ ಮನೆಯ ಸಂಪ್ರದಾಯ ಸಂಸ್ಕೃತಿ ತಿಳಿದುಕೊಂಡು ಪಾಲಿಸುತ್ತಿದ್ದಾರೆ. ಈ ಜೋಡಿಗೆ ಮುದ್ದಾದ ಮಗಳಿದ್ದಾಳೆ. ಸ್ನೇಹ ಆಚಾರ್ಯ. ಕನ್ನಡ ಧಾರಾವಾಹಿ ನಟಿ ಗ್ಯಾಬ್ರಿಯೆಲಾ ಅವರು ಕ್ರಿಶ್ಚಿಯನ್, ನಟ ಸುಹಾಸ್ ಅವರು ಹಿಂದೂ. ಇವರಿಬ್ಬರು ಮದುವೆಯಾಗಿ ಖುಷಿಯಾಗಿದ್ದಾರೆ. ಇನ್ನೋರ್ವ ನಟಿ ಸ್ನೇಹ ಆಚಾರ್ಯ ಅವರು ರಷ್ಯಾ ಮೂಲದ ರಾಯನ್ ಅವರನ್ನ ಮದುವೆಯಾಗಿದ್ದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ.
ಪ್ರಿಯಾಂಕಾ ಕಾಮತ್. ಇನ್ನೇನು ಮದುವೆ ಆಗಬೇಕು ಎನ್ನುವಷ್ಟರಲ್ಲಿ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನ ಪ್ರಿಯಾಂಕಾ ಕಾಮತ್ ಅವರಿಗೆ ಅನಾರೋಗ್ಯ ಉಂಟಾಗಿದ್ದು, ನಡೆಯಲು ಆಗದೆ ಅವರು ತಿಂಗಳುಗಟ್ಟಲೆ ಹಾಸಿಗೆ ಮೇಲಿದ್ದರು. 2 ಬಾರಿ ಸರ್ಜರಿಯಾಗಿತ್ತು. ಅಮಿತ್ಗೆ ಬೇರೆ ಮದುವೆ ಆಗುವಂತ ಪ್ರಿಯಾಂಕಾ ಹೇಳಿದಾಗ ಅವರು ಕೇಳಲಿಲ್ಲ. ಪ್ರಿಯಾಂಕಾ ಅವರನ್ನ ಅಮಿತ್ ಆರೈಕೆ ಮಾಡಿದ್ದರು. ಪ್ರಿಯಾಂಕಾ ಸಂಪೂರ್ಣ ಚೇತರಿಸಿಕೊಂಡ ಬಳಿಕವೇ ಮದುವೆಯಾದರು. ಕಿಚ್ಚ ಸುದೀಪ್. ಕಿಚ್ಚ ಸುದೀಪ್ ಪತ್ನಿ ಪ್ರಿಯಾ ರಾಧಾಕೃಷ್ಣನ್ ಅವರು ಮೂಲತಃ ಮಲಯಾಳಿ. ಪ್ರಿಯಾ ಸುದೀಪ್ ಅವರ ಭಾಷೆ, ಸಂಸ್ಕೃತಿ, ಸಂಪ್ರದಾಯ ಎಲ್ಲದಕ್ಕೂ ತುಂಬಾ ವ್ಯತ್ಯಾಸವಿತ್ತು. ಸುದೀಪ್ ಅವರು ಚಿತ್ರರಂಗಕ್ಕೂ ಬರುವುದಕ್ಕೂ ಮುನ್ನವೇ ಇವರಿಬ್ಬರು ಪ್ರೀತಿ ಮಾಡಿದ್ದರು. 5 ವರ್ಷದ ಪ್ರೀತಿ Vinay Gowda. Bigg Boss Kannada season 10 Vinay Gowda Akshata ಅವರು ಬಾಲ್ಯದಲ್ಲಿಯೇ ಪ್ರೀತಿಸಲು ಆರಂಭಿಸಿದ್ರು. 25 ವರ್ಷಗಳ ಕಾಲ ಪ್ರೀತಿ ಮದುವೆಯಾಗಿದ್ದರು. ನಟಿ ನೇಹಾ ರಾಮಕೃಷ್ಣ ಚಂದನ್ ಅವರು ಕೂಡ ಸ್ಕೂಲ್ನಲ್ಲಿ ಇದ್ದಾಗಲೇ ಪ್ರೀತಿ ಮಾಡಿದ್ರು. 25 ವರ್ಷಗಳ ಕಾಲ ಇವರಿಬ್ಬರು ಪ್ರೀತಿಸಿ ಮದುವೆಯಾಗಿದ್ದಾರೆ.